Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಇಲ್ಲಿ ಬಿಲ್ಡಿಂಗಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಾಗಿ ಒಂದು ವ್ಲಾಗ್ನ ಎಂಡ್ ಮಾಡಿದೆ. ಇವಾಗ ಟೈಮ್ ಆಲ್ರೆಡಿ 4 ಗಂಟೆ ಆಗ್ತದೆ. ಇವಾಗ ಮತ್ತೆ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಅಪ್ಪು ಕೂಡ ಬಂದಿದ್ದಾನೆ. ನನ್ನ ಮಗ ಒಂದು ಕಡೆ ಇರಲ್ಲ, ಫುಲ್ಲು ಗಲಾಟೆ ಮಾಡ್ತಾ ಇರ್ತಾನೆ, ತೀಟೆ ಮಾಡ್ಕೊಂಡು ಓಡಾಡ್ತಿರ್ತಾನೆ. ಇಲ್ಲಿ ಹೇಗಿದ್ರು ಮಕ್ಕಳಿದ್ದಾರೆ ಅಲ್ವಾ, ಸೊ ಹಾಗಾಗಿ ಅವ್ರ ಜೊತೆ ಆಟ ಆಡಿಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದಾನೆ. ಒಂದು ಕಡೆ ಸುಮ್ಮನೆ ಕೂತ್ಕೊಳ್ಳಲ್ಲ. ನಾನು ಸುಮ್ಮನೆ ಟೈಮ್ ಪಾಸ್ಗೆ ಅಂದ್ಬಿಟ್ಟು ಒಂದು ದಿನ ಸಿಮೆಂಟಲ್ಲಿ ಗಣೇಶ ಮಾಡಿ ಇಟ್ಟಿದ್ದೆ, ಅದು ಡ್ರೈ ಆಗಿದೆ, ಅದನ್ನು ಇಟ್ಕೊಂಡು ಆಟ ಆಡ್ತಾ ಇದ್ದಾನೆ. ಒಂದು ಕಡೆ ಸುಮ್ಮನೆ ಕೂತ್ಕೊಳ್ಳಲ್ಲ, ಹಿಂಗೆ ತರಲೆ ಕೆಲಸ ಮಾಡೋದು. ಮನೇಲಿ ಹೆಂಗೆ ಮಾಡ್ತಾ ಇರ್ತಾನೋ ಇಲ್ಲೋ ಹಂಗೆ. ಸೊ ಇವತ್ತು ಟೀ ಏನೂ ತೊಗೊಂಬರ್ತಾಯಿಲ್ಲ. ಇಲ್ಲಿ ಆ ಹುಡುಗ ಇದ್ದಾನೆ ಅಲ್ವಾ, ಅವನಿಗೆ ಹೇಳಿಬಿಟ್ಟು ಹೋಗ್ಬಿಟ್ಟು ಜ್ಯೂಸ್ ತೊಗೊಂಬಂದ್ಬಿಡು ಅಂತ ಹೇಳಿದೆ. ಇವತ್ತು ನಾನು ನನ್ನ ತಮ್ಮ ಜಗಳ ಮಾಡ್ಕೊತೀವಲ್ಲ, ಮಾತಾಡ್ತಾ ಇಲ್ಲ ಅವನು, ಕೊಬ್ಬು ಜಾಸ್ತಿ, ಅದಕ್ಕೇ ತೊಗೊಂಬರ್ತೀನಿ ಅಂತ ಅಂದ್ಬಿಟ್ಟು ಇವರೇ ಹೋದರು. ಸರಿ, ಇನ್ನೇನು ಇವಾಗ ಮಧ್ಯಾಹ್ನ ಟೀ ಕೂಡ ಕುಡಿಯೋಕ್ಕಾಗಲ್ಲಪ್ಪ, ಹೆವಿ ಬಿಸಿಲಿರುತ್ತೆ, ಒಂಥರ ಹಿಂಸೆ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ಹೋಗಿ ಜ್ಯೂಸ್ ತೊಗೊಂಬಂದ್ಬಿಡು ಅಂತ ಅಂದ್ಬಿಟ್ಟು ಕಳಿಸ್ದೆ, ಹೋಗಿದ್ದಾನೆ. ಸೊ ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದಲ್ಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ನಮ್ಮಮ್ಮ ಬಂದರು ಊಟ ತೊಗೊಂಡು ಬರೋದಕ್ಕೆ ಅಂತ, ಕೊಟ್ಟೋಗೋಕ್ಕೆ ಅಂತ. ಹಂಗೆ ಬಂದನಲ್ಲ ಇವನು, ಸೊ ಇಲ್ಲೇ ಉಳ್ಕೊಂಡ ಆಟ ಆಡ್ಕೊಂಡು. ಮಳೆಗಳೆಲ್ಲ ತಗೊಂಡು ಹಿಂಗೆ ಹಿಂಗೆ ಹೊಡ್ಕೊಂಡು ಕೂತಿದ್ದಾನೆ ಬಾಕ್ಸಿಗೆ. ಏನಕ್ಕೆ ಅದೆಲ್ಲ ತೆಗ್ದಲ್ಲಿ ಇಡ್ತಿದ್ಯಾ ಅಪ್ಪು? ಹಾಂ, ಮಮ್ಮಿಗೆ ನೀರು ಕೊಡು. ಅಯ್ಯಯ್ಯಯ್ಯ, ನೀರು ಅದಲ್ಲ, ಅದು ಅನ್ನ. ಅದು ಕೊಡು, ಪರ್ಪಲ್.
ಮಮ್ಮಿ,
Thank you. ಅದು ಇರಲಿಲ್ವಂತ?
ಅಪ್ಪ ಜ್ಯೂಸ್ ಬೇಕಾ?
ಗ್ಲಾಸ್ ತಂದಾ?
ಕರಿ ಎಲ್ರು, ಬನ್ನಿ ಬನ್ನಿ ಏನು.
ಬನ್ನಿ ಬನ್ನಿ ಬನ್ನಿ.
ಜ್ಯೂಸ್ ಕುಡಿ, ಜ್ಯೂಸ್ ಕುಡಿಯೋಣ ಬನ್ನಿ ಏನು.
ಬನ್ನಿ ಜ್ಯೂಸ್.
ಕುಡಿಯೋಣ.
ಕುಡಿಯೋಣ.
ಬನ್ನಿ.
ಬನ್ನಿ.
ಬೇಗ ಬೇಗ ಅನು.
ಬಿಯಾ ಬಿಯಾ.
ಕೂಗು ಅಲ್ಲಿ ಬೇಗ ಅಪ್ಪು. ಅದು ಬಿಡು, ಇಲ್ಲಿ ಮೆಟ್ಲ ಹತ್ರ ಹೋಗಿ ಕರಿ. ಅಂಕಲ್ ಬನ್ನಿ ಏನು.
ಅಗನ್ ಬಾಯ್ ಅಗನ್ ಬಾಯ್ ಇದು ಜ್ಯೂಸ್.
ಬೇಗ ಬನ್ನಿ ಏನು.
ಬಾಯ್ ಬನ್ನಿ.
ಅಯ್ಯಾ.
ಬನ್ನಿ.
ಬೇರೆಯವರು ಬನ್ನಿ ಏನು.
ಬನ್ನಿ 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 ಬನ್ನಿ.
ಅಲ್ಲಿ ನಿಂತ್ಕೊಂಡು ಹೇಳಕ್ಕೆ.
ಬನ್ನಿ. ಓಯ್ ಇದು ಜ್ಯೂಸ್ ಸಾಕು.
ಕಮ್ ಫಾಸ್ಟ್ ಅನ್ನು.
Come fast. ಇದು ಜ್ಯೂಸ್ ಸಾಕು.
ಫಸ್ಟ್ ಅಂಕಲ್ ಎಲ್ಲ ಬರಲಿ ಇರು. ಬೇಗ ಬನ್ನಿ ಏನು.
ಬೇಗ ಬನ್ನಿ.
ಜ್ಯೂಸ್ ಕುಡಿಬೇಕು ಅನ್ನು.
ಜ್ಯೂಸ್ ಕುಡಿ. ಬನ್ನಿ ಬನ್ನಿ.
ಬನ್ನಿ ಬನ್ನಿ.
ಬನ್ನಿ.
ಮೇಲೆ ಅಂಕಲ್ ಬನ್ನಿ ಏನು.
ಮಮ್ಮಿ ಬಂತು.
ಮಮ್ಮಿ ಬಂತು, ಬಂದರು. ಕೊಡು ಗ್ಲಾಸ್. ನೀನೇ ಕೊಡ್ತೀಯಾ?
ಮಮ್ಮಿ.
ಇರು ಇರು, ಕೊಡು ಅಂಕಲ್ಗೆ. ತಗೊಳ್ಳಿ ಏನು. ಅಲ್ಲಿ ಅಣ್ಣ ಹತ್ರ ಗ್ಲಾಸ್ ಇಸ್ಕೋ. ಹಾಂ ಅಣ್ಣ ಬನ್ನಿ ಬನ್ನಿ ಏನು. ಯಾರಿಗಿದು ಗ್ಲಾಸ್? ಸರಿಗೆ ಇಟ್ಕೋ.
ಮಮ್ಮಿ ಮೀ.
ಹಾಂ ಕೊಡು ಅಂಕಲ್ಗೆ. ಅಲ್ಲಿ ಕೊಡೋಗು.
ಕೊಡೋಣ ಬೇಡವಾ, ಕೊಡೋಣ ಬೇಡವಾ?
ತಗೊಳ್ಳಿ ಏನು. ಅಣ್ಣಗೆ ಅಣ್ಣಗೆ ಕೊಡು.
ಅಣ್ಣ.
ತಗೊಳ್ಳಿ ಏನು.
ತೋಯ್.
ತೋಳಿ ಗೋ ಬರಲ್ಲ. ತೋಳಿ ತಗೋ ಅಂಕಲ್, ತಗೊಳ್ಳಿ ಏನು. ಕೊಡು. ಬೇಗ ಬನ್ನಿ ಏನು.
ಬನ್ನಿ.
ಜ್ಯೂಸ್ ಖಾಲಿ ಆಗುತ್ತೆ ಏನು.
ಜ್ಯೂಸ್.
ಖಾಲಿ ಆದ್ರೆ ತರಿಸ್ತೀವಿ.
ಬೀಗ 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 ಅನು.
ಬಿಯಾ.
ಹ್ಞೂ, ತಗೊಳ್ಳಿ ಅನು.
ಇದು
Thanks, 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 thanks.
Welcome ಅನು.
ಇದು welcome ಇದೆ.
ಹ್ಞೂ, ಚಿಕ್ಕಣ್ಣಂಗೆ ಕೊಡು.
ಚಿಕ್ಕ ಅಣ್ಣ.
ಚಿಕ್ಕ ಅಣ್ಣ. ಹಾಂ, ಕೊಡು ಕೊಡು.
ಇದೇನು ಇರೋದು ಹೊಟ್ಟೆ ಹಸಿವು ಆಗ್ಬಿಡ್ತದೆ.
ಅಪ್ಪುಗೆ ಬೇಕಾ?
ಹೊಟ್ಟೆಗಿರೋದಲ್ಲ.
ಮಮ್ಮಿಗೆ?
ಇದು ಮಮ್ಮಿ.
ಹಾಂ, ಆಯ್ತು, ಇಲ್ಲಿಡು.
ಅದೆಲ್ಲ ಮಾಜನೆ ಅರ್ಧ ಲೀಟರ್, 1 ಲೀಟರ್ ತಂದು ಸಾಕು.
ಯಾವ್ದು ಅಂಕಲ್? ಯಾವ್ದು ಅಂಕಲ್?
ಮಾಜ.
ಮಾಜಾ.
ಮಮ್ಮಿ.
ಗುಡ್ ಬಾಯ್ ಮಗನ ನೀನು. ಕುಡಿ, ನಿಧಾನ ನಿಧಾನ ಕುಡಿ.
Mummy super.
Super. ಚೂರು ಚೂರು, ಜಾಸ್ತಿ ಕುಡಿಬೇಡ. ನೈಸ್.
ಮಮ್ಮಿ ಹಾಕು.
ನಾನು ಹಾಕೋಬೇಕಾ? ನಮ್ಮಮ್ಮ ಮಧ್ಯಾಹ್ನ ಊಟ ಕೊಡೋದಕ್ಕೆ ಅಂತ ಬಂದ್ರಲ್ವಾ, ಆವಾಗ ಅಪ್ಪನ ಕೂಡ ಕರ್ಕೊಂಬಂದಿದ್ರು. ಸೊ ಅವನು ಇಲ್ಲಿಗೆ ಬಂದಮೇಲೆ ಅಂತೂ ಒಂದು ಸರಿ ಹೋಗೋದಿಲ್ಲ, ನಾನು ಕೂಡ ಬಾ ಬಾ ಅಂತ ಕರಿತಾನೆ ಇರ್ತಾನೆ. ಹಾಗಾಗಿ ಸರಿ ಬಿಟ್ಟು ಹೋಗಿ ಮಮ್ಮಿ, ನಾನು ನೋಡ್ಕೊತೀನಿ ಅಂತ ಹೇಳಿದೆ. ಹಾಗಾಗಿ ಅಪ್ಪು ಕೂಡ ಇದ್ದಾನೆ, ತುಂಬ ಎಂಜಾಯ್ ಮಾಡ್ತಾಯಿದ್ದ. ಅವ್ರ ಮಕ್ಳ ಜೊತೆ ಎಲ್ಲ ಖುಷಿ ಖುಷಿಯಾಗಿ ಆಟ ಆಡ್ಕೊಂಡು ಟೈಮ್ ಪಾಸ್ ಮಾಡ್ದ. ಅಪ್ಪುಗೆ ಬಿಲ್ಡಿಂಗ್ ಹತ್ರ ಬರಬೇಕಂದ್ರೆ ತುಂಬ ಇಷ್ಟ. ಬಟ್ ಏನಂತ ಅಂದರೆ ನನಗೆ ಭಯ ಸ್ವಲ್ಪ, ಯಾಕಂದರೆ ಇಲ್ಲೆಲ್ಲ ಅಷ್ಟು ಸೇಫ್ಟಿ ಇರೋದಿಲ್ಲ. ಅವನು ಕೂಡ ಒಂದೊಂದ್ಸಲಿ ಎಕ್ಸೈಟ್ಮೆಂಟಲ್ಲಿ ಓಡೋಗೋದು ಈ ರೀತಿಯಾಗೆಲ್ಲ ಮಾಡ್ತಾಯಿರ್ತಾನೆ. ಅದಕ್ಕೋಸ್ಕರ ನಾನು ಭಯಕ್ಕೆ ಕರ್ಕೊಂಡು ಬರೋದಿಲ್ಲ. ಇವತ್ತು ಪರವಾಗಿಲ್ಲ, ನೋಡ್ಕೊಳ್ತೀನಿ, ಇನ್ನೇನು ಒಂದೆರಡು ಅವರ್ ಅಲ್ವಾ ಅಂತ ಅಂದ್ಕೊಂಡು ಉಳಿಸ್ಕೊಂಡೆ. ಸೊ ಈಗ ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಒಂದು ಟೈಮ್ 6:45 ಆಗಿತ್ತು. ಎದ್ಬಿಟ್ಟು ಮನೆ ಕೆಲಸ ಎಲ್ಲ ಬೇಗನೆ ಮಾಡಿ ಮುಗಿಸ್ಕೊಂಡೆ. ತಿಂಡಿ ಕೆಲಸ ಮಾತ್ರ ಬಾಕಿ ಇತ್ತು. ಸೊ ಇವತ್ತು ನಾನು ತಿಂಡಿಗೆ ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನಮ್ಮನೆಯಲ್ಲಿ ಅಪ್ಪುಗೆ, ನನಗೆ, ಜೀವನ್ಗೆ 3 ಜನಕ್ಕೂ ಕೂಡ ಶಾವಿಗೆ ಉಪ್ಪಿಟ್ಟು ಅಂದರೆ ತುಂಬಾ ಇಷ್ಟ. ಹಾಗೆಯೇ ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲೇ ಮಾಡ್ತೀನಿ. ಒಂದೊಂದ್ಸಲಿ ನನ್ನ ತಮ್ಮನೂ ಕೂಡ ಬರ್ತಾನೆ ಅಲ್ವಾ, ಅವನಿಗೂ ಕೂಡ ಆಗುತ್ತೆ. ಇಲ್ಲ ನಮ್ಮ ಅಪ್ಪಂಗೆ ಕೂಡ ತುಂಬಾ ಇಷ್ಟ. ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲೇ ಮಾಡ್ತಾಯಿದ್ದೀನಿ. ಇವಾಗ ತಿಂಡಿ ಕೆಲಸ ಎಲ್ಲ ಮಾಡಿದಾದಮೇಲೆ ನಾನು ದೇವ್ರ ಸಾಮಾನು ಕೂಡ ತೊಳೆದು ಕ್ಲೀನ್ ಮಾಡ್ಕೊಳ್ಬೇಕು. ಸೊ ತುಂಬ ದಿನವೇ ಆಯಿತು, ಆಲ್ಮೋಸ್ಟ್ ಒಂದು 2 ಮಂತ್ಸೇ ಆಯಿತು ನಾನು ದೇವ್ರ ಸಾಮಾನೆಲ್ಲ ವಾಶ್ ಮಾಡಿ. ಸೊ ಪೂಜೆ ಮಾಡೋದಕ್ಕೆ ಒಂಥರ ಮನಸ್ಸಾಗ್ತಾಯಿರಲಿಲ್ಲ, ಒಂಥರ ದೇವ್ರ ಸಾಮಾನೆಲ್ಲ ತುಂಬ ಹಳೇದೇನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಹಾಗಾಗಿ ಇವತ್ತು ಏನೇ ಆಗಲಿ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂತಲೇ ಬೇಗ ಬೇಗನೆ ಕೆಲಸಗಳನ್ನ ಮಾಡಿ ಮುಗಿಸ್ಕೊಂಡೆ. ಹಾಗೆಯೇ ಇವಾಗ ಶಾವಿಗೆ ಉಪ್ಪಿಟ್ಟು ಕೂಡ ಮಾಡ್ತಾಯಿದ್ದೀನಿ. ಶಾವಿಗೆ ಉಪ್ಪಿಟ್ಟನ್ನ ತಿಂದ್ಬಿಟ್ಟು ಆಮೇಲೆ ನಾನು ಕೂಡ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸ್ನಾನ ಮಾಡಿ ಆಮೇಲೆ ದೇವ್ರ ಸಾಮಾನೆಲ್ಲ ತೊಳ್ಕೊಳ್ತೀನಿ. ಸೊ ಇವಾಗ ನಾನು ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ರೋಸ್ಟೆಡ್ ಆ ಥರದ್ದೆಲ್ಲ ಏನು ತೊಗೊಂಡು ಬಂದಿಲ್ಲ. ರೋಸ್ಟೆಡ್ ಕೂಡ ಸಿಗುತ್ತೆ, ನಾನೇ ಮನೆಯಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಯೂಶ್ವಲಾಗಿ ರೋಸ್ಟೆಡ್ ಅಲ್ದಲ್ಲೇ ಇರೋದನ್ನು ತೊಗೊಂಡು ಬಂದು. ಸೊ ಇವಾಗ ಫ್ರೈ ಎಲ್ಲ ಮಾಡ್ಕೊಂಡಿದ್ದಾಯಿತು. ಅಂದರೆ ಚೆನ್ನಾಗಿ ಹುರ್ಕೊಂಡು ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಂಡಿದ್ದಾಯಿತು. ಒಂದು ಸ್ವಲ್ಪ ಕೊನೆಯಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ಏನಂತಾರೆ ಬಾಣಲಿ ಕಾವಿಗೆ ಸ್ವಲ್ಪ ಜಾಸ್ತಿ ಬ್ರೌನ್ ಆಗೋಯ್ತು. ಸೊ ಅದನ್ನು ಕೂಡ ಎಲ್ಲ ತೆಗೆದು ಹಾಕ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಬಂದುಬಿಟ್ಟು ನಾನು ಒಂದು ಸ್ವಲ್ಪ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸಾಸಿವೆ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಆಮೇಲೆ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನೆಲ್ಲ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆನ ಕೂಡ ಯೂಸ್ ಮಾಡ್ತಾರೆ. ನಾನಿಲ್ಲಿ ಕಡಲೆಬೇಳೆನ ಹಾಕ್ತಾಯಿಲ್ಲ. ನನಗೆ ಅಷ್ಟಾಗೇನು ಕಡಲೆಬೇಳೆ ಇಷ್ಟ ಆಗಲ್ಲ. ಜೀವನ್ಗೆ ಅವ್ರಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಬಟ್ ನನಗೇನು ಅಷ್ಟಾಗಿ ಕಡಲೆಬೇಳೆ ಇಷ್ಟ ಆಗೋದಿಲ್ಲ. ಹಾಗೆಯೇ ತಿಂಡಿ ಮಾಡ್ತಾ ಮಾಡ್ತಾ ಒಂದು ಸ್ವಲ್ಪ ಅಡುಗೆ ಮನೆಯೆಲ್ಲ ಕೂಡ ಕ್ಲೀನ್ ಮಾಡ್ಕೊಳ್ಬೇಕಾಗಿತ್ತು, ಅದನ್ನು ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಇವಾಗ ಒಂದು ಸ್ವಲ್ಪ ನೀರಿನ ಪ್ರಾಬ್ಲಮ್ ಅಲ್ವಾ, ಹಾಗಾಗಿ ಯಾವಾಗಾದರೂ ನಾನು ಕೆಂಟಿಂದ ನೀರು ತೊಗೊಂಡ್ಬಿಟ್ಟು ಅಂದರೆ ಅವತ್ತಿನ ದಿನಕ್ಕೆ ಆಗೋವಷ್ಟು ಒಂದು ಪಾತ್ರೆಯಲ್ಲಿ ನೀರು ಕಾಯಿಸಿ ಇಟ್ಕೊಂಡ್ಬಿಡ್ತೀನಿ ಕುಡಿಯೋದಕ್ಕೆ ಅಂತ. ಏನಕ್ಕೆ ಅಂತ ಅಂದರೆ ಇವಾಗ ಟ್ಯಾಂಕರಲ್ಲಿ ನೀರು ಓಡಿಸ್ತಾ ಇರೋದು, ಒಂದೊಂದು ಸಲ ಒಂದೊಂದು ಟ್ಯಾಂಕರ್ ಇಂದ ನೀರು ತೊಗೊಂಡು ಬಂದು ಹಾಕ್ತಾರೆ ಟ್ಯಾಂಕಿಗೆ, ಅಂದರೆ ಸಂಪಿಗೆ. ಸುಮ್ಮನೆ ಯಾಕೆ ಅಲ್ವಾ, ಹೆಲ್ತ್ ಕಾನ್ಷಿಯಸ್ ಕೂಡ ಆಗಿರಬೇಕು. ಅದು ಕೂಡ ಇಂಥ ಟೈಮಲ್ಲಿ ಸಮ್ಮರಲ್ಲಿ ಹುಷಾರು ತಪ್ಪಿದ್ರೆ ಅಷ್ಟು ಬೇಗ ಕ್ಯೂರ್ ಆಗಲ್ಲ. ಸೊ ಹಾಗಾಗಿ ನಾನು ಈ ರೀತಿ ಮನೆಯಲ್ಲಿ ಬಿಸಿನೀರು ಕಾಯಿಸ್ಕೊಂಡು ಅದನ್ನೇ ಕುಡಿತಾ ಇದ್ದೀವಿ. ಯಾಕಂದರೆ ಒಂದೊಂದ್ಸಲಿ ಒಂದೊಂದು ಟ್ಯಾಂಕರಿಂದ ತೊಗೊಂಡು ಬರ್ತಾರೆ, ಒಂದೊಂದ್ಸಲಿ ಒಂದೊಂದು ನೀರನ್ನ ಕುಡಿದು ಯಾಕೆ ಸುಮ್ಮನೆ ಅಪ್ಪು ಕೂಡ ಇರ್ತಾನೆ, ಆಗಲ್ಲ, ಸುಮ್ಮನೆ ಹೆಲ್ತ್ ಇಶ್ಯೂ ಆಗೋದು ಅಂತೆಲ್ಲ ಅಂದ್ಬಿಟ್ಟು ಈ ರೀತಿ ಮಾಡ್ತಾಯಿದ್ದೀವಿ. ಸೊ ಅದೇ ನೀರು ಕಾದಿರೋದಿತ್ತಲ್ವ, ಅದನ್ನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ ಶಾವಿಗೆ ಉಪ್ಪಿಟ್ಟಿಗೆ. ಅಪ್ಪು ಕೂತ್ಕೊಂಡು ಟಿವಿ ನೋಡ್ತಾ ಇದ್ದ. ಸೊ ತಿಂಡಿ ಕೂಡ ಇನ್ನೇನು ರೆಡಿ ಆಯಿತು. ಅವನಿಗೇನಿಲ್ಲ, ತಟ್ಟೆಗೆ ಹಾಕ್ಬಿಟ್ಟು ಕೊಟ್ಟರೆ ಈ ರೀತಿ ಶಾವಿಗೆ ಉಪ್ಪಿಟ್ಟಾಗಿರ್ಬೋದು, ಚಿತ್ರಾನ್ನ ಆಗಿರ್ಬೋದು, ಅದನ್ನೆಲ್ಲ ಅವನೇ ತಿಂತಾನೆ. ದೋಸೆ, ಚಪಾತಿ ಅದನ್ನೆಲ್ಲ ಫಸ್ಟಿಂದನೂ ಅವನೇ ತಿಂತಾನೆ. ನಾವೇನು ತಿನ್ನಿಸ್ಬೇಕು ಅಂತೆಲ್ಲ ಏನಿಲ್ಲ. ಟಿವಿ ನೋಡಿಕೊಂಡು ದೋಸೆ, ಚಪಾತಿ, ಪೂರಿ ಇಂಥದ್ದನ್ನೆಲ್ಲ ಅವನೇ ತಿನ್ಕೊಳ್ತಾನೆ. ಬಟ್ ಅನ್ನದ ಐಟಮ್ ಒಂದು ಸ್ವಲ್ಪ ನಾನೇ ತಿನ್ನಿಸ್ತಾ ಇದ್ದೆ. ಬಟ್ ಇವಾಗ ಇವಾಗ ಅವನು ಇನ್ನೇನು ಸ್ಕೂಲಿಗೆ ಹೋದ್ಮೇಲೆ ಅವನು ಕೂಡ ಕಲ್ತ್ಕೊಳ್ಬೇಕು ಅಂತ ಅಂದ್ಬಿಟ್ಟು ನಾನು ಇವಾಗ ರೈಸ್ ಐಟಮ್ ಆಗಿರ್ಬೋದು, ಈ ರೀತಿ ಶಾವಿಗೆ ಎಲ್ಲನೂ ಅವನಿಗೆ ಪ್ಲೇಟಿಗೆ ಹಾಕ್ಕೊಡ್ತೀನಿ. ಅವನು ತಿಂತಾನೆ. ತಿಂದಿಲ್ಲ ಅಂತ ಅಂದರೆ ನಾನು ತಿನ್ನಿಸ್ತೀನಿ. ಸೊ ಅವನು ಕೂಡ ನನ್ನ ಹತ್ರ ಮಾತಾಡಿಕೊಂಡು ಇವಾಗ ತಿಂಡಿನ ತಿಂತಾ ಇದ್ದಾನೆ. ಸೊ ಇವತ್ತು ಶನಿವಾರ ಆಗಿರೋದ್ರಿಂದ ನನಗೆ ವಾರ ಕೂಡ ಹೌದು ನಮ್ಮ ಮನೆಯಲ್ಲಿ. ಸೊ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡು ಆಮೇಲೆ ತಿಂಡಿ ಮಾಡಿಬಿಟ್ಟು ಇನ್ನು ದೇವ್ರ ಸಾಮಾನೆಲ್ಲ ತೊಳೆದು ಆಮೇಲೆ ತಿಂಡಿ ತಿಂತೀನಿ ಅಂದರೆ ತುಂಬ ಲೇಟಾಗಿ ಹೋಗ್ಬಿಡುತ್ತೆ. ಅಷ್ಟೊಂದು ಶಕ್ತಿ ಕೂಡ ನನಗಿಲ್ಲ. ಸೊ ಹಾಗಾಗಿ ತಿಂಡಿ ಎಲ್ಲ ತಿಂದ್ಬಿಟ್ಟೇನೆ ನಾನು ದೇವ್ರ ಸಾಮಾನೆಲ್ಲ ತೊಳೆಯೋಣ ಅಂತ ಅಂದ್ಕೊಂಡು ಈಗ ಸ್ನಾನ ಮಾಡಿಕೊಂಡು ಫಸ್ಟು ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ಅದಾದಮೇಲೆ ಏನು ಫೋಟೋಗಳೆಲ್ಲ ಇದ್ದಾವೆ ಅಲ್ವಾ, ಅದನ್ನು ಕೂಡ ನೀಟಾಗಿ ಒರೆಸಿ ಆಮೇಲೆ ದೇವ್ರ ಮನೆ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿಕೊಂಡು ಈಗ ತೊಳೆದಿಟ್ಟಿರೋ ದೇವ್ರ ಸಾಮಾನು ಕೂಡ ತೊಗೊಂಡು ಬಂದು ದೇವ್ರ ಮನೆಯಲ್ಲೇ ಇಟ್ಕೊಂಡು ನಾನು ಎಲ್ಲ ಒರೆಸಿ ಕ್ಲೀನ್ ಮಾಡ್ಕೊಳ್ತೀನಿ. ಸೊ ನಾನಿಲ್ಲಿ ಕೋಲ್ಗೇಟ್ ಪೌಡರಿಂದ ಬೆಳ್ಳಿ ಸಾಮಾನೆಲ್ಲ ತೊಳ್ಕೊಂಡಿರೋದು ತುಂಬ ಚೆನ್ನಾಗಿ ನಮಗೆ ಶೈನಿಂಗ್ ಬರುತ್ತೆ ಅಂತ ಹೇಳ್ಬೋದು. ಪೀತಾಂಬ್ರಿ ಎಲ್ಲ ಯೂಸ್ ಮಾಡಬೇಕು ಅನ್ನೋ ಥರ ಎಲ್ಲ ಏನೂ ಇಲ್ಲ. ಪೀತಾಂಬ್ರಿ ಬಂದುಬಿಟ್ಟು ನಾನು ಈ ಹಿತ್ತಾಳೆ ಸಾಮಾನೆಲ್ಲ ಇರುತ್ತಲ್ಲ ಅದಕ್ಕೆ ಯೂಸ್ ಮಾಡ್ಕೊಳ್ತೀನಿ. ಬಟ್ ಬೆಳ್ಳಿ ಸಾಮಾನಿಗೆಲ್ಲ ನಾನು ಕೋಲ್ಗೇಟ್ ಪೌಡರ್ನೇ ಯೂಸ್ ಮಾಡ್ತೀನಿ. ಎಷ್ಟೇ ಕೊಳೆ ಇರಲಿ ನಾವು ಕೋಲ್ಗೇಟ್ ಪೌಡರ್ನ ಯೂಸ್ ಮಾಡಿದ್ರೆ ಸಖತ್ತಾಗಿ ಕಲರ್ ಬರುತ್ತೆ ಅಂತ ಹೇಳ್ಬೋದು. ತುಂಬ ಜಾಸ್ತಿ ದೇವ್ರ ಸಾಮಾನು ಕೊಳೆ ಆಗಿದೆ ಅಂತ ಅಂದಾಗ ನೀವು ಈ ರೀತಿ ಅಂದರೆ ಬೆಳ್ಳಿ ದೇವ್ರ ಸಾಮಾನು ಏನಿದೆ ಅದಕ್ಕೆ ಕೋಲ್ಗೇಟ್ ಪೌಡರ್ನ ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಳ್ಳಿ, ತುಂಬಾ ಬೇಗ ಕೊಳೆ ಬಿಡುತ್ತೆ, ಹಾಗೆಯೇ ತುಂಬ ಚೆನ್ನಾಗಿ ಶೈನಿಂಗ್ ಕೂಡ ಬರುತ್ತೆ. ಸೊ ನನಗೆ ಬೆಳ್ಳಿ ತೊಗೊಳೋದಕ್ಕೆ ಹೋಗುವಾಗ ಅವರು ಜ್ಯುವೆಲರ್ ಶಾಪ್ ಅವರನ್ನೇ ಹೇಳಿದ್ದು, ಕೋಲ್ಗೇಟ್ ಪೌಡರಲ್ಲಿ ನೀಟಾಗಿ ಮೇಂಟೈನ್ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿ ಶೈನಿಂಗ್ ಎಲ್ಲ ಇರುತ್ತೆ ಅನ್ನೋದಕ್ಕೋಸ್ಕರ. ಅವಾಗಿಂದನೂ ನಾನು ಕೋಲ್ಗೇಟ್ ಪೌಡರ್ನೇ ಯೂಸ್ ಮಾಡ್ಕೊಳ್ತೀನಿ. ಹುಣ್ಸೆಹಣ್ಣು ಹಾಕ್ಬಿಟ್ಟು ಆಮೇಲೆ ದೇವ್ರ ಸಾಮಾನೆಲ್ಲ ತೊಳಿಯೋದು ನನ್ನ ಫಸ್ಟಿಂದನೂ ಅದನ್ನೇನು ಅಭ್ಯಾಸ ಮಾಡ್ಕೊಂಡಿಲ್ಲ. ಸೊ ನಾನು ಈ ರೀತಿಯೇ ಕ್ಲೀನ್ ಮಾಡ್ಕೊಳ್ಳೋದು ದೇವ್ರ ಸಾಮಾನ. ಹಾಗೆಯೇ ಲಾಸ್ಟ್ ಒಂದು ವಿಡಿಯೋನಲ್ಲಿ ನನಗೊಬ್ಬರು ತಿಳಿಸಿದ್ರು, ನಿಮ್ಮದು ಏನು ಲಕ್ಷ್ಮಿ ಫೋಟೋ ಬರುತ್ತೆ ಅಲ್ವಾ, ಅದನ್ನು ಮಿಡಲಲ್ಲಿ ಇಡೋ ಥರ ಮಾಡಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ನಾನು ಕೂಡ ಸರಿ ಆಯಿತು ಹಾಗೆ ಇಡೋಣ ಅಂತ ಅಂದ್ಬಿಟ್ಟು ನೋಡಿದೆ. ಬಟ್ ಅದು ಯಾಕೋ ನನಗೆ ಒಂಥರ ಕಂಫರ್ಟಬಲ್ ಅಂತಲೇ ಅನ್ನಿಸ್ತಾ ಇರಲಿಲ್ಲ. ಅಂದರೆ ಫಸ್ಟಿಂದನೂ ಒಂಥರ ದೇವ್ರನ್ನ ಪೂಜೆ ಮಾಡಿ ಮಾಡಿ ಇವಾಗೇನೋ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾಯಿತ್ತು. ಹಾಗಾಗಿ ಯಾಕೋ ನನಗೆ ಮನ್ಸು ಸಮಾಧಾನ ಆಗ್ತಾ ಇರಲಿಲ್ಲ. ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಇಟ್ಬಿಟ್ಟು ನೋಡ್ತಾ ಇದ್ದೆ. ಆಮೇಲೆ ಫೈನಲಾಗಿ ನಾನು ಫಸ್ಟ್ ಯಾವ ರೀತಿ ದೇವ್ರ ಸಾಮಾನ ಇಟ್ಟು ಪೂಜೆ ಮಾಡ್ತಾಯಿದ್ದೆ ಅಲ್ವಾ, ದೇವ್ರ ಫೋಟೋನ ಇಟ್ಟು ಅದೇ ರೀತಿಯಾಗಿಯೇ ಪೂಜೆ ಮಾಡೋಣ ಅಂತ ಮತ್ತೆ ಅದೇ ಥರನೇ ಇಟ್ಟೆ. ಸೊ ಅದೇನೋ ಒಂಥರ ಫಸ್ಟಿಂದನೂ ನಾವು ಅದೇ ರೀತಿ ಪೂಜೆ ಮಾಡ್ಕೊಂಡು ಬಂದಿರ್ತೀವಿ, ಮತ್ತೆ ಏನಾದ್ರು ಚೇಂಜ್ ಮಾಡಬೇಕು ಅಂತಂದರೆ ಅದು ಅಷ್ಟು ಮನ್ಸಿಗೆ ಸಮಾಧಾನ ಅಂತ ಅನ್ಸಲ್ಲ ಅಲ್ವಾ. ಸೊ ಹಾಗಾಗಿ ಮತ್ತೆ ಅದು ಫಸ್ಟ್ ಹೇಗಿತ್ತೋ ಅದೇ ರೀತಿಯೇ ಅರೇಂಜ್ ಮಾಡಿ ಇವಾಗ ಅರ್ಶಿನ ಕುಂಕುಮನೆಲ್ಲ ಇಡ್ತಾಯಿದ್ದೀನಿ ಫೋಟೋಗೆ. ಸೊ ನಮ್ಮ ಮನೆಯಲ್ಲಿ ನಾನೇನು ಜಾಸ್ತಿ ದೇವ್ರ ಸಾಮಾನೆಲ್ಲ ಇಟ್ಕೊಂಡಿಲ್ಲ, ತುಂಬಾ ಸಿಂಪಲಾಗಿ ಇಟ್ಕೊಂಡಿರೋದು. ನಮ್ಮ ಮನೆ ದೇವ್ರ ಸಾಮಾನೆಲ್ಲ ತೊಳೆದು ಫುಲ್ ದೇವ್ರ ಮನೆಲ್ಲ ಕ್ಲೀನ್ ಮಾಡಬೇಕು ಅಂತ ಅಂದರೆ ನನಗೆ ಒಂದು 1 hour 1.5 hour ಅಂತೂ ಬೇಕೇ ಬೇಕು. ನಾನು ಬರೀ ದೇವ್ರ ಸಾಮಾನು ಮಾತ್ರನೇ ತೊಳೆದಿಟ್ಬಿಡೋಣ, ಫೋಟೋ ಎಲ್ಲ ಏನು ಒರೆಸಲ್ಲ, ಆ ಥರ ಎಲ್ಲ ಏನು ಮಾಡೋದಿಲ್ಲ. ಕ್ಲೀನ್ ಮಾಡಿದ್ರೆ ಕಂಪ್ಲೀಟಾಗಿ ಎಲ್ಲನೂ ಕೂಡ ಕ್ಲೀನ್ ಮಾಡ್ತೀನಿ. ಅಂದರೆ ಗೋಡೆಗಳೆಲ್ಲ ಟೈಲ್ಸ್ ಎಲ್ಲ ಒರೆಸ್ಕೊಂಡು ಬರೋದಾಗಿರ್ಬೋದು, ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು, ಆಮೇಲೆ ಫೋಟೋಗಳನ್ನೆಲ್ಲ ಒರೆಸೋದಾಗಿರ್ಬೋದು. ಆಮೇಲೆ ನಾನಿಲ್ಲಿ ಒಂದು ಮಣೆ ಇಟ್ಕೊಂಡು ಅದ್ರ ಮೇಲೆ ಒಂದು ಬಾಕ್ಸ್ ಇಟ್ಕೊಂಡಿದ್ದೀನಿ ಪೂಜೆ ಸಾಮಾನೆಲ್ಲ ಇಟ್ಕೊಳ್ಳೋದಕ್ಕೆ. ಇವನ್ ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಅದರೊಳಗೆ ಏನಂದರೆ ಅಗರಬತ್ತಿ ಆಗಿರ್ಬೋದು, ಆಮೇಲೆ ಧೂಪ ಆಗಿರ್ಬೋದು, ಕರ್ಪೂರ ಆಗಿರ್ಬೋದು, ಇದನ್ನೆಲ್ಲ ನಾನು ಅದರೊಳಗೆ ಸ್ಟೋರ್ ಮಾಡ್ಕೊಳ್ತೀನಿ. ಆಮೇಲೆ ಎಕ್ಸ್ಟ್ರಾ ಅರಿಶಿನ ಕುಂಕುಮ ಎಲ್ಲ ಇತ್ತು ಅಂತ ಅಂದರೆ ಇವನ್ನ ಎಲ್ಲ ಅದರೊಳಗೆ ಸ್ಟೋರ್ ಮಾಡ್ಕೊಳ್ತೀನಿ. ಸೊ ಈ ರೀತಿಯಾಗಿ ಸಿಂಪಲಾಗಿ ನಮ್ಮ ಮನೆ ದೇವ್ರ ಮನೆನ ಇಟ್ಕೊಂಡಿದ್ದೀನಿ. ಹಾಗೆಯೇ ಇವನ್ನೇ ವಿಡಿಯೋ ಮಾಡ್ತೀನಿ ಅಂತ ಒಂದು ಪೋಸ್ಟ್ ಹಾಕಿದ್ದೆ. ಅದರೊಳಗೆ ಇನ್ನೊಂದು ಕ್ವಶನ್ಸ್ ಕೂಡ ಕೇಳಿದ್ರಿ, ಏನಂತ ಅಂದರೆ ನಿಮ್ಮ ಹಸ್ಬೆಂಡ್ ಸ್ಯಾಲ್ರಿ ಎಷ್ಟು, ಅವ್ರು ಎಲ್ಲಿ ವರ್ಕ್ ಮಾಡ್ತಾರೆ ಅಂತ ಕೇಳಿದ್ರಿ. ಸೊ ನನ್ನ ಹಸ್ಬೆಂಡ್ ವರ್ಕ್ ಮಾಡೋದು ಒಂದು ಪ್ರೈವೇಟ್ ಕಂಪ್ನಿನಲ್ಲಿ. ಹಾಗೆಯೇ ಅವ್ರ ಸ್ಯಾಲ್ರಿ ಬಗ್ಗೆ ಎಲ್ಲ ನಾನು ಡಿಸ್ಕ್ಲೋಸ್ ಮಾಡೋದಕ್ಕಾಗೋದಿಲ್ಲ, because ಅದು ಅವ್ರಿಗೆ ಒಪ್ಪಿಗೆ ಇಲ್ಲ. ಅವ್ರ ಒಪ್ಪಿಗೆ ಇಲ್ಲದಂತೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಸ್ಯಾಲ್ರಿ ಬಗ್ಗೆ ಹೇಳೋದು ಅದು ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ನಾನು ನನ್ನ ಹಸ್ಬೆಂಡ್ ಸ್ಯಾಲ್ರಿ ಬಗ್ಗೆ ಏನು ತಿಳಿಸ್ತಾ ಇಲ್ಲ. ಸೊ ಇದರಿಂದ ಏನಾದರೂ ಬೇಜಾರಾಗಿದ್ದರೆ ಕ್ಷಮಿಸ್ಬಿಡಿ. ಸೊ ಎಲ್ಲನೂ ಕೂಡ ಹೇಳ್ಕೊಳ್ಳೋದಕ್ಕಾಗಲ್ಲ ಸೋಷಿಯಲ್ ಮೀಡಿಯಾ ಅಂತ ಅಂದಮೇಲೆ. ಸೊ ನಮ್ಮದು ಕೂಡ ಒಂದಷ್ಟು ಪರ್ಸ್ನಲ್ ಅಂತ ಇರುತ್ತೆ ಅಲ್ವಾ. ಸೊ ಹಾಗಾಗಿ ನಾನು ಈ ಒಂದು ವಿಷಯದ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇಲ್ಲ. I hope ನಿಮ್ಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನನ್ನ ಯೂಟ್ಯೂಬ್ ಸ್ಯಾಲ್ರಿ ಬಗ್ಗೆ ಕೇಳಿದ್ರಿ, ಅದ್ರ ಬಗ್ಗೆ ಕೂಡ ನಾನು ನೀಟಾಗಿ ಕ್ಲಿಯರಾಗಿಯೇ ಹೇಳಿದ್ದೀನಿ ಎಷ್ಟು ಬರುತ್ತೆ ಏನು ಅಂತ. Because ಅದರಲ್ಲಿ ನನಗೇನು ಪ್ರಾಬ್ಲಮ್ ಇಲ್ಲ ಹೇಳ್ಕೊಳ್ಳೋದ್ರಲ್ಲಿ. ಬಟ್ ನನ್ನ ಹಸ್ಬೆಂಡ್ಗೆ ಅದ್ರ ಬಗ್ಗೆ ಹೇಳ್ಕೊಳ್ಳೋಕೆ ಇಷ್ಟ ಇಲ್ಲ, ಅಂದರೆ ಅವ್ರ ಸ್ಯಾಲ್ರಿ ಬಗ್ಗೆ ಹೇಳ್ಕೊಳ್ಳೋದಕ್ಕೆ. ಸೊ ಹಾಗಾಗಿ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇಲ್ಲ. ಹಾಗೆಯೇ ಯಾವ ಕಂಪ್ನಿ ಅಂತ ಹೇಳ್ತೀನಿ ಅಂತ ಕೂಡ ಹೇಳಿದೆ, ಅವ್ರು ಬೇಡ ಅಂತ ಹೇಳಿದ್ರು. ಸೊ ಒಂದು ಪ್ರೈವೇಟ್ ಕಂಪ್ನಿನಲ್ಲೇ ವರ್ಕ್ ಮಾಡ್ತಾರೆ ಅಂತ ಹೇಳು ಅಂದರು. ಸೊ ಹಾಗಾಗಿ ಪ್ರೈವೇಟ್ ಕಂಪ್ನಿನಲ್ಲಿ ವರ್ಕ್ ಮಾಡ್ತಿದ್ದಾರೆ ಅಷ್ಟೇ. ಸೊ ಅವರು ಕೂಡ ಅವಾಗ ಇನ್ನೂ ಜಸ್ಟ್ ಆಫೀಸಿಂದ ಬಂದಿದ್ದರು.
ಹಾಗೆಯೇ ಫ್ರೆಶ್ ಅಪ್ ಆಗಿ ರೆಡಿ ಆಗ್ತಾಯಿದ್ರು ಸೈಟ್ ಹತ್ರ ಹೋಗೋದಕ್ಕೆ. ಕ್ಯೂರಿಂಗ್ ಮಾಡ್ಬಿಟ್ಟು ಬರಬೇಕು. ಬೆಳಗ್ಗೆ ನಾನು ಮತ್ತು ಅಪ್ಪು ಇಬ್ಬರು ಕೂಡ ಹೋಗಿ ಕ್ಯೂರಿಂಗ್ ಮಾಡ್ಬಿಟ್ಟು ಬಂದಿದ್ವಿ. ಇವಾಗ ಮಧ್ಯಾಹ್ನ ಇನ್ನೊಮ್ಮೆ ನೀರು ಹಾಕ್ಬಿಟ್ಟು ಬರಬೇಕಲ್ವಾ, ಸೊ ಹಾಗಾಗಿ ಹೋಗೋಣ ಅಂತ. ಮತ್ತು ಹೇಗಿದ್ದರೂ ಬೆಳಗ್ಗೆ ಮಾಡಿದ್ದಿದ್ದು ಶಾವಿಗೆ ಉಪ್ಪಿಟ್ಟನ್ನೇ ಇತ್ತು, ಮತ್ತೇನು ಅಡುಗೆ ಮಾಡಬೇಕಂತ ಏನಿರಲಿಲ್ಲ. ಸೊ ಶಾವಿಗೆ ಉಪ್ಪಿಟ್ಟನ್ನೇ ತಿನ್ಕೊಂಡು ಸೈಟ್ ಹತ್ರ ಹೋಗ್ತೀವಿ. ಸೊ ಜೀವನ್ಗೆ ಫಸ್ಟ್ Saturday ಸೆಕೆಂಡ್ Saturday ರಜಾ ಇರುತ್ತೆ. ಹಾಗೆಯೇ ಥರ್ಡ್ ಫೋರ್ತ್ Saturday ಅವ್ರಿಗೆ ಹಾಫ್ ಡೇ ಇರುತ್ತೆ. ಅವ್ರಿಗೆ ಇವತ್ತು ಹಾಫ್ ಡೇ ಇತ್ತು, ಆಫೀಸ್ಗೆ ಹೋಗಿ ಬಂದಿದ್ದರು. ಸೊ ಇವಾಗ ಅವ್ರ ಹತ್ರ ಕೂಡ ಹಾಗೆ ಮಾತಾಡಿಕೊಂಡು ನನ್ನ ಕೆಲಸ ಕೂಡ ಮಾಡ್ಕೊಳ್ತಾ ಇದ್ದೆ. ಹಾಗೆಯೇ ಇನ್ನೇನು ಮಧ್ಯಾಹ್ನ ಕೂಡ ಆಯ್ತಲ್ವಾ, ದೇವ್ರ ಸಾಮಾನು ಕೂಡ ತೊಳೆದಿದ್ದೆಲ್ಲ ಆಯಿತು. ಮತ್ತು ನಾನು ದೇವ್ರ ಸಾಮಾನೆಲ್ಲ ತೊಳೆದಾದ್ಮೇಲೆ ಪೂಜೆ ಕೂಡ ಮಾಡಿಬಿಡ್ತೀನಿ. ಮತ್ತು ಆಮೇಲೆ ಮಾಡೋಣ, ಇನ್ನೊಮ್ಮೆ ಮಾಡೋಣ, ಸಂಜೆ ಮಾಡೋಣ, ಆ ಥರ ಎಲ್ಲ ಏನು ಮಾಡಲ್ಲ. ದೇವ್ರ ಸಾಮಾನೆಲ್ಲ ತೊಳೆದಾದ್ಮೇಲೆ ಹೂವೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿಬಿಡ್ತೀನಿ. ಒಂಥರ ದೇವ್ರ ಮನೆ ನೋಡೋದಕ್ಕೇ ಒಂಥರ ಖುಷಿ ಅಂತ ಹೇಳ್ಬೋದು. ಸೊ ಫೈನಲಿ ನಮ್ಮ ಮನೆ ದೇವ್ರ ಮನೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಎಷ್ಟು ಕ್ಲೀನಾಗಿ ಕಾಣಿಸ್ತಿದೆ ಅಂತ ನನಗೆ ಖುಷಿ ಆಗ್ತಾಯಿತ್ತು. ಅಪ್ಪು ಅಂತೂ ಒಂದು 2-3 ದಿನದಿಂದ ಜಾಮೂನ್ ಬೇಕು ಅಂತ ಕೇಳ್ತಾನೆ ಇದ್ದ. ಹಾಗಾಗಿ ಸರಿ ಆಯ್ತು ಇವತ್ತು ಮಾಡಿಕೊಟ್ಬಿಡೋಣ, ಹೇಗಿದ್ರು ಮನೆಯಲ್ಲೇ ಇದ್ದೆ ಅಲ್ವಾ ಅಂತ ಅಂದ್ಬಿಟ್ಟು ಜಾಮೂನ್ ಮಾಡ್ತಾಯಿದ್ದೀನಿ. ಸೊ ನನ್ನ ಮಗನಿಗೆ ಮತ್ತು ನನಗೆ ಜಾಮೂನ್ ಅಂದರೆ ತುಂಬ ತುಂಬ ಫೇವ್ರೇಟ್ ಅಂತ ಹೇಳ್ಬೋದು. ಮಧ್ಯಾಹ್ನ ಊಟ ಮಾಡಿಬಿಟ್ಟು ಆಮೇಲೆ ಜಾಮೂನ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಜಾಮೂನ್ ಕೂಡ ತುಂಬಾ ಚೆನ್ನಾಗಾಗಿದೆ, ತುಂಬಾ ಚೆನ್ನಾಗಾಗಿತ್ತು ಟೇಸ್ಟ್ ಕೂಡ. ಸೊ ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.